ಉನ್ನತ ವ್ಯಾಸಂಗಕ್ಕಾಗಿ ಮೈಸೂರಿನ ಮಹಾಜನ ಕಾಲೇಜಿನಲ್ಲಿ ಐದು ವರ್ಷದ ಕಾನೂನು ಪದವಿಯನ್ನು ಪಡೆದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ನಂತರ P G D in H R M ಅನ್ನು ಮುಗಿಸಿ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಬಿ ಎ ಪದವಿ ಪಡೆದಿರುತ್ತಾರೆ. ಇವರು ಇವರ ಕುಟುಂಬದವರ ತಾಯಿ, ಅಕ್ಕ ಮತ್ತು ಪೂರ್ಣಿಮಾ ಮತ್ತು ಭಾವ ಪಾಲಾಕ್ಷರವರು ಅತ್ಯಂತ ಪ್ರೀತಿಯ ಮಗಳು ಮತ್ತು ಮಕ್ಕಳ ಪ್ರೀತಿಯ ಅಮ್ಮ, ಪತಿಯ ಪ್ರೀತಿಯ ಮಡದಿ. ಎರಡು ಸಾವಿರದ ಹತ್ತರಿಂದ ಮೈಸೂರು ವಕೀಲರ ಸಂಘದಲ್ಲಿ ವಕೀಲ ವೃತ್ತಿ ಪ್ರಾರಂಭಿಸಿ ಈಗ ಕೆ ಜಿ ಕೊಪ್ಪಲ್ನಲ್ಲಿ ತಮ್ಮ ವಕೀಲ ಕಚೇರಿಯನ್ನು ತೆರೆದು ವೃತ್ತಿ ಮಾಡುತ್ತಿರುತ್ತಾರೆ. ಚಾಮರಾಜನಗರ ಜಿಲ್ಲೆಯ ಕುದೇರು ಗ್ರಾಮದ ಮಹೇಶ್ ಕುದೇರವರನ್ನು ಮದುವೆ ಆಗಿರುತ್ತಾರೆ. ಮದುವೆ ಆದ ನಂತರ ಪತಿಯ ಆಸೆಯಂತೆ ರಾಜಕೀಯ ಮತ್ತು ಸಮಾಜ ಕ್ಷೇತ್ರದಲ್ಲಿ ಬಂದು ತಮ್ಮದೇ ಆದ ತನುಜಾ ಮಹೇಶ್ ಅವರು ಸೇವೆ ಮೂಲಕ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಪತಿಯೊಂದಿಗೆ ನಲವತ್ತೆಂಟು ದಿನಗಳ ಕಾಲ ಹೆಚ್ಚು ಕಾಲ ಮನೆಯಲ್ಲೇ ಅಡುಗೆ ಮಾಡಿ ಊಟ, ಔಷಧಿ ಇನ್ನಿತರ ಸೇವೆ ನೀಡಿರುತ್ತಾರೆ. ಇದಲ್ಲದೆ ಪರಿಸರ ಪ್ರೇಮ, ಪ್ರಾಣಿಗಳ ಸೇವೆ, ವೃದ್ಧರ ಸೇವೆ, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ನೆರವು, ಅಂಗವಿಕಲರಿಗೆ ನೆರವು, ಕನ್ನಡ ಪರ ಹೋರಾಟಗಾರ್ತಿ, ಸಾವಿರಾರು ವಿಧವಾ ವೇತನ, ವೃದ್ಧರಿಗೆ ವೇತನವನ್ನು ಸಾವಿರಾರು ಸಂಖ್ಯೆಯಲ್ಲಿ ಮಾಡಿಸಿಕೊಟ್ಟಿರುತ್ತಾರೆ. ಬಡ ಜನರಿಗೆ ಉಚಿತ ಕಾನೂನು ಸಲಹೆ ಮತ್ತು ಸೂಚನೆಯನ್ನು ಹತ್ತು ಹಲವು ವರ್ಷಗಳಿಂದ ನೀಡುತ್ತಾ ಬಂದಿರುತ್ತಾರೆ. ರಾಜಕೀಯದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರನ್ನು ಸಂಘಟನೆ ಮಾಡಿ ರಾಜಕೀಯ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಕೆಲಸ ಮಾಡಿರುತ್ತಾರೆ. ಈಗ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಚಾಮರಾಜ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿ ಹಾಗೂ ಉಪಾಧ್ಯಕ್ಷರು, ಮೈಸೂರು ಜಿಲ್ಲೆಯ ಕಾನೂನು ಘಟಕ. ಇದಲ್ಲದೆ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರ ಪರ ಚುನಾವಣೆಯಲ್ಲಿ ಅವರಿಗೆ ಗೆಲುವಿಗೆ ಬಹಳಷ್ಟು ಶ್ರಮಪಟ್ಟ ಕಾರಣದಿಂದ ಮೈಸೂರು ಮೆಡಿಕಲ್ ಕಾಲೇಜು ಸಂಶೋಧನಾ ಸಂಸ್ಥೆಗೆ ಸಹಕಾರದಿಂದ ನಾಮನಿರ್ದೇಶನ ಸದಸ್ಯರನ್ನಾಗಿ ಮಾಡಿದ್ದಾರೆ. Lions Club International Mysuru Ambassadors ಕ್ಲಬ್ನಲ್ಲಿ ಬೋರ್ಡ್ನಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಇವರಿಗೆ ವಿಶ್ವಮಾನವ ಪ್ರಶಸ್ತಿ, ಕರ್ನಾಟಕ ಜನಸೈನ್ಯ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರುತ್ತಾರೆ. ಕೌಟುಂಬಿಕ ವಿಚಾರಕ್ಕೆ ಬಂದರೆ ಅದ್ಭುತವಾದ ತಾಯಿ. ತಾಯಿಯ ಹೋರಾಟದ ಬದುಕಿನಿಂದ ಪ್ರೇರಣೆಗೊಂಡು ತನ್ನ ತಾಯಿಯು ಕಡುಬಡತನದಲ್ಲಿ ಬೆಂದು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಗಂಡನನ್ನು ಕಳೆದುಕೊಂಡು ಒಂಟಿಯಾಗಿ ಒಂಟಿ ಹೆಣ್ಣಾಗಿ ಸಮಾಜದಲ್ಲಿ ಇವರನ್ನು ಮತ್ತು ಇವರ ಅಕ್ಕವರನ್ನು ಸಾಕಿ ಸಲಹಿದ್ದಾರೆ. ಇವರ ತಾಯಿಯಾದ ಹರಿಣಿಯವರು ಇವರಿಗೆ ವಿದ್ಯಾಭ್ಯಾಸ ಕಲಿಸಿ ಇವರನ್ನು ಮುಂದೆ ತಂದಿದ್ದಾರೆ.
ಅದರಂತೆ ತಾಯಿಯ ಹೋರಾಟದ ಕಿಚ್ಚು ಇವರಲ್ಲೂ ಬಂದಿರುತ್ತದೆ. ತನ್ನ ತಾಯಿಯ ಪ್ರೇರಣೆ ಪಡೆದುಕೊಂಡು ಇವರು ಸಹೋದರಿಯ ಬೆಂಬಲದಿಂದ, ಪತಿಯ ಸಹಕಾರದಿಂದ ಸಮಾಜ ಸೇವೆಗಳನ್ನು ಮಾಡುತ್ತಿರುತ್ತಾರೆ. ಇವರಿಗೆ ಜೀವನವೆಂದರೆ ಒಂದು ಹೋರಾಟ, ಸಾಧನೆ. ಬದುಕಿನಲ್ಲಿ ಸಮಾಜದ ಸೇವೆಗಾಗಿ ಇವರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಬಳಗದ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಹಾರೈಸುತ್ತೇನೆ.